ಓ, ಏನು ಮರಿಯಣ್ಣ, ಏನು ಸಮಾಚಾರ?
ಏನು ಆರಾಮ ಕುತ್ಕೊಂಡ? ಅಯ್ಯೋ ಬಪ್ಪ ಬನ್ನಿ ಪಂಡಿತ್ರೆ, ಬನ್ನಿ ತ ಕುತ್ಕೊಳ್ಳಿ. ಇರಲಿ ಇರಲಿ. ಏನು ಸಮಾಚಾರ? ಆಯ್ತಾ ಪೂಜೆ? ಅಯ್ಯೋ ಏನು ಪೂಜೆ ಬನ್ನಿ. ಅಲ್ಲಕನೋ ಇದೇ ನಿಂಗೆ ಹೇಳ್ತಿದ್ದಿ, ಇವತ್ತು ಭೀಮನಮಾಸೆ ಅಲ್ವಾ? ಕಾಳಕ ಪೂಜೆ ಮಾಡಿಲ್ವಾ? ಓ ಇವತ್ತು ಭೀಮನಮಾಸೆಯಾ? ಅಯ್ಯೋ ಅದು ಗೊತ್ತಿಲ್ಲ ಕಣೋ ನನಗೆ. ಪೂಜೆ ಗೀಜೆ ಮಾಡಾಕಿಲ್ವಾ? ಆತಲ್ಲ ಕಣ್ ಪಂಡಿತ್ರೆ, ಇರೋ ನಾವು ಗಂಡ ಪೂಜೆ ಮಾಡ್ತಾನೆ ಇದ್ದಾಳ. ಹಬ್ಬ ಬರಲಿ ಭೀಮನಮಾಸೆ ಅಂತ ಕಾಯ್ತಾ ಕೂತಾಳೆ. ನೆನ್ನೆ ಮೊನ್ನೆಯಿಂದಲೂ ಪೂಜೆ ಸಾಮಾನು ಜೋಡಿಸ್ಕೊಂಡು ಕಾಯ್ತಾ ಕೂತಾಳೆ, ಮಾಡ್ತಾಳೆ ಪೂಜೆ. ಓ ಸರಿ ಸರಿ ಮಾಡಿಸ್ಕಪ್ಪ ಆಯಿತು. ನೀವು? ಏ ನಮ್ಗೆ ಅವೆಲ್ಲ ಅಭ್ಯಾಸ ಇಲ್ಲ, ನಾವೇನೋ ಹಂಗೆ ಪೂಜೆ ಗೀಜೆ ಮಾಡಿಸ್ಕೊಳಕಿಲ್ಲ. ಓ ಮಾಡಿಸ್ಕೊಳಕಿಲ್ವಾ? ಇಲ್ಲ ಇಲ್ಲ ಇಲ್ಲ, ನಮ್ಗೆ ಅವೆಲ್ಲ ಅಭ್ಯಾಸ ಇಲ್ಲ. ಸರಿ ಕನ್ಕೊಂಡಿದ್ರೆ ಆಯಿತು, ನಡ್ರಿ ಒಳಗೆ ಕಾಪಿನಾರು ಕುಡೀರಿ. ಏ ಬೇಡ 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 ಬೇಡ. ಏ ಕುಡೀರಿ ನೀವು, ಅಡಗಿಸ್ತೀನಿ ಒಂಚೂರ ಕುಡೀರಿ. ಏ ಬೇಡ ಕಣಪ್ಪ, ಬೇಡ ಬೇಡ ಬೇಡ, ಇನ್ನೊಂದ್ಸತಿ ಯಾವಾಗ ಬತ್ತೀನಿ ಸುಮ್ಕಿರು ಕುಡಿತೀನಂತೆ. ಅಯ್ಯೋ ಬರೋದು ಬಂದಿದ್ರೆ ಕುತ್ಕೊಳ್ಳಿ ಪಂಡಿತ್ರೆ, ಅದಕ್ಕೆ ಅಂಗಡಿರಿ ಒಂಚೂರು ಕಾಪಿನಾರು ಕುಡೀರಿ ಇರಿ. ಸರಿಯಡ ಇಲ್ಲ ಕಣ್ ಸುಮ್ಕಿರಿ, ಇನ್ನೊಂದ್ಸತಿ ಬರ್ತೀನಿ. ಓ ಸರಿಯಪ್ಪ, ಏನು ಇಷ್ಟೊಂದು ಹಿಂಸೆ ಮಾಡಿದ್ರು ನೀವು ಬೇಡವೇ ಬೇಡ ಅಂತಿದ್ದೀರಲ್ಲ. ಸರಿ ಬಿಡಿ ಆಯಿತು, ಬರ್ತೀನಿ. ಹೊಸಿ ಕೆಲಸದೇ. ಚುನಾವಣೆಯಲ್ಲಿ ಸೋತ್ಬಿಟ್ಟಲ್ಲ ಪಾಪ, ಭಾಳ ಆಸೆ ಆಗಿದೆ. ಏ ಬಿಡಿ, ನಾನೇ ಬಿಟ್ಕೊಟ್ಬಿಟ್ಟೆ ಕತೆ. ನಾನು ನನ್ನ ಅಳಿಮಯ್ಯ ಸ್ವಾದ್ರ ಅಳಿಮಯ್ಯ ನಿಂತ್ಕೊಂಡಲ್ಲ, ಅಯ್ಯೋ ಓಲಿಕ್ಕೆ ಗೆದ್ಕೊಳ್ಳಿ ಅಂದ್ಬಿಟ್ಟು ನಾನೇ ಬಿಟ್ಕೊಟ್ಬಿಟ್ಟೆ. ಜಾಸ್ತಿ ಪ್ರಚಾರ ಮಾಡೋಕ್ಕೋಗಿಲ್ಲ. ಅಚ್ಚುಕಟ್ಟಾಗಿ ಪ್ರಚಾರ ಮಾಡಿದರೆ ಎಷ್ಟು ಓಟ್ ಬೇಕಾಗಿತ್ತು ನನಗೆ, ಬೇಕಾದಷ್ಟು ಓಟ್ ಬೀಳವು. ಅಂದರೆ ಪಂಡಿತ್ರೆ ಇವತ್ತು ನಮ್ಮನೆ ಜನ ನಾವೇ ನಿಂತ್ಕೊಂಡಿವಿ ಅಲ್ವಾ? ಇವತ್ತು ಅವನು ಯಾರು, ನಮ್ಮ ಸೋಮಣ್ಣ ಯಾರು ಬೇರೆನಾ ಹೇಳಿ ನೀವೇ? ಅವನು ನನ್ನ ಸ್ವಾದ್ರಳಿನಿಯ, ಅವ್ನು ಗೆದ್ರೇನು ನಾವು ಗೆದ್ರೇನು, ನಾವು ಗೆದ್ದಂಗೆ ಲೆಕ್ಕ. ನಮ್ಮ ಮನೆಯವ್ರು ಯಾರೋ ಗೆದ್ರ, ನನ್ನ ಸೊ ನನ್ನ ತಂಗಿ ಮಗ, ಸ್ವಂತ ತಂಗಿ ಮಗ ಗೆದ್ದವನೇ, ಇನ್ನೇನು ಬಿಡಿ, ನಾನೇ ಗೆದ್ದಂಗೆ ಕನ್ಕೊಂಡಿಟ್ರೆ. ಓ ಸೋದ್ಮೇಲೆ ಎಲ್ಲರೂ ಹಿಂಗೆ ಹೇಳೋದು, ನೀವೇನಾರು ಅನ್ಕೊಳ್ಳಿ ಪಂಡಿತ್ರೆ. ನಾನು ಯಾವಾಗ ನನ್ನ ಅಳಿಮಯ್ಯ ಇವನು ಅರ್ಜಿ ಹಾಕ್ತಾ ಅಂತ ಗೊತ್ತಾಯಿತು, ನಾನು ಪ್ರಚಾರ ಮಾಡೋಕೆ ಹೋಗಿಲ್ಲ. ನೀವೇನಾರು ಅನ್ಕೊಬಿಡಿ, ಪ್ರಚಾರನೇ ಮಾಡೋಕೆ ಹೋಗಲಿಲ್ಲ ನಾನು. ಯಾಕೆ ಪ್ರಚಾರ ಮಾಡಬೇಕು? ಇವತ್ತು ನನ್ನ ಅಳಿಮೈನ ವಿರೋಧವಾಗಿ ನಾನೇ ಗೆದ್ರುತಾನೆ ಏನು ಸಾಧಿಸಕ್ಕಾಯ್ತಿತ್ತು? ಹಾಂ, ಒಂದು ಮನೆ ಜನ ಯಾರು ಗೆಲ್ಲಿ ಅನ್ಕೊಂಡು ನಾನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಲಿಲ್ಲ. ಅಲ್ಲಕನ್ ಮರಿಯಣ್ಣ, ನಿನಗೂ ಆಸೆ ಇತ್ತಲ್ಲ ಗೆಲ್ಬೇಕು ಅನ್ಸತ್ತಿನಾರೇ ಅಂತ? ಆಸೆ ಇದ್ದಿದ್ದಿಟ್ವೆಯ, ಇಲ್ಲ ಅಂತ ಹೇಳಕ್ಕಿಲ್ಲ. ನನ್ನ ಅಳಿಮೈ ಯಾವಾಗ ನಿಂತ್ಕೋತೋ ಆಗಲೇ ಆಸೆ ಬಿಟ್ಟಾಕ್ಬಿಟ್ಟೆ ನಾನು. ಬೆಳೀಲಿ ಬಿಡಿ, ಈಗ ಯುವಕರು ಯುವಕರು ಮುಂದೆ ಬರಬೇಕು, ಅವರು ಆಡಳಿತ ನಡೆಸ್ಬೇಕು. ನಮ್ಮದೇನು ಹಂಗಾರ ಆಸೆ ಹೊಂಟೋಯ್ತು ಅನ್ನೋ ಮರಿಯಣ್ಣಂಗೆ. ನಾನು ಸಾಯಗಂಟು ಆಸೆ ಮಾತ್ರ ಒಯ್ಕಿಲ್ಲ, ಒಂದಲ್ಲ ಒಂದು ಸತಿ ಗೆದ್ದೇ ಗೆಲ್ತೀನಿ. ಏನೇನೋ ಮುಂದಿನ ಸತಿ ನಾನೇ ಗೆಲ್ಲಿಸ್ತೀವಿ ಅಂತ ಜನಗಳು ಭರವಸೆ ಕೊಟ್ಟವ್ರೆ. ಮುಂದಿನ ವರ್ಷಕ್ಕೆ ನಾನು ಗೆದ್ದೇ ಗೆಲ್ತೀನಿ, ನನಗೆ ನಂಬಿಕೆ ಅದೇ. ಸರಿಯಾ? ನಡ್ರಿ ಪಡಿತ್ರೆ, ನಡ್ರಿ ಕಾಫಿ ಕುಡೀವ್ರಿ. ಏ ಬೇಡ ಕಣ್ಮರಿ ಅಣ್ಣ, ಬತ್ತೀನಿ ಸುಮ್ಕೆ. ಸರಿಯಪ್ಪ ಆಯಿತು. ಬಡ್ಡಿ ಐದ ಊರೇದ್ರೊಳಗೆ ಉಪ್ಪು ಹಾಕಕ್ಕೆ ಬಂದವನೆ, ನಾನೇ ಸೋತು ಸುಣ್ಣಾಗಿವ್ನಿಲ್ಲ ಅಂತ ಹೊಟ್ಟೆಗೆ ಬೆಂಕಿ ಬಿದ್ದವ್ರು ನಂಗೆ ಆಡ್ತಾ ಕುಂತೀನಿ. ಯಾವ ಥರ ಬಂದ ನೋಡು. ಲೇ ಕಾಳಿ ಕಾಳಿ, ಏನ್ಲೇ ಪೂಜೆ ಗೀಜೆ ಮಾಡ್ನಿಲ್ವಲ್ಲ?
ಏನು? ಯಾ ಪೂಜೆಯ? ಏನು ಪೂಜೆ? ಏನಂಗೆ ಮಾತಾಡಿ?
ಏ ಇವತ್ತೇನೋ ಭೀಮ್ ನಮಾಸೆ ಅಂತಲ್ಲ ಮೀ, ಎಲ್ಲರೂ ಗಂಡರು ಪೂಜೆ ಮಾಡ್ತಾ ಇದಾರಂತೆ, ಒಂಚೂರು ಪೂಜೆ ಮಾಡೋಕ್ಕಾಗ್ತಿಲ್ಲ ನೀನು?
ಯಾ ಪೂಜೆಯ? ಇದೊಳೆ ಸರಿ ಆಯ್ತಪ್ಪ ನೀನುವೇ.
ಅಲ್ಲಕನಮಿ, ಊರಲ್ಲೆಲ್ಲವ ಗಂಡರು ಪೂಜೆ ಮಾಡ್ತಾ ಕುಂತವ್ರೆ ಇವತ್ತು ಭೀಮ್ ನಮಾಸೆ ಅಂದ್ಬಿಟ್ಟು. ಹಾಂ, ನಿನಗೇನಾರು ಜ್ಞಾನ ಇತ್ತದ? ನೀನು ಸರಿಯಾದೊಳಕದ್ ಬಿಡು. ಎಲ್ಲಾರು ಇವತ್ತು ಭೀಮ್ ನಮಾಸೆ ನನ್ನ ಗಂಡನಿಗೆ ಪೂಜೆ ಮಾಡಿಬಿಟ್ಟು ಹ್ಞೂ ಹೆಂಗೋ ಅವನ ಆಶೀರ್ವಾದ ಪಡ್ಕೊಳ್ಳೋದನ್ನೋದು ನಿನ್ನ ಮನ್ಸಲ್ಲೂ ಗೊತ್ತಿಲ್ವಲ್ಲ, ಹಿಂಗೆ ಬುದ್ಧಿ ಕಲಿಯೋದು ನೀನು.
ನೀನ್ ತಾನೆ ಒಸಿಯೇ ನಿನ್ ಕಾಸು ಸಾರ ಮಾಡ್ಸಿದಿ, ವಾರ ಜುಮ್ಕಿ ಮಾಡ್ಸಿದಿ, ಬೇಕಾದಾಗ ಮಾಡಿಸ್ಕೊಟ್ಟಿದ್ದೀನಿ. ನೀನು ಪೂಜೆ ಮಾಡ್ಬೇಕು ಪೂಜೆಯ. ಅಯ್ಯೋ ಹೋಗೋ ಗತ್ಕಟ್ ನನ್ನ ಮಗನೇ, ನಿನ್ ಕುಟ್ಟು ಬಾಳ್ತೇವನಿಲ್ಲ, ಅದಕ್ಕೆ ಖುಷಿ ಪಡು. ಆ ಬೇರೆದಾಗಿರೋ ಒಂದು ದಿವಸ ಇರ್ತಿತ್ತಿಲ್ಲ ನಿನ್ ಚೆಂಗಾಟಕ್ಕೆ. ಓಹೋ ಹೋ ಹೋ ಹೋ, ಇವ್ರು ಪೂಜೆ ಬೇರೆ ಮಾಡ್ಬೇಕು ಪೂಜೆಯ. ಬಂದ್ಬಿಡು ಮಾಡ್ತೀನಿ ಪೂಜೆಯ.
ಯಾಕಮ್ಮಿ ಏನಮ್ಮಿ ಕಮ್ಮಿ ಮಾಡಿದ ನಿನಗೆ?
ಅಯ್ಯೋ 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 ಅಯ್ಯೋ, ಏನಾರು ಕಮ್ಮಿ ಮಾಡಿದ್ಯಪ್ಪ, ಎಲ್ಲ ಅಂತಂದು ಹಾರ ಹಾಕಿದಿ. ನಾಚಿಕೆ ನಿನ್ ಜನ್ಮಕ್ಕೆ ಹಿಂಗನ್ನಕ್ಕೆ ನನ್ಗೆ ಇಷ್ಟ ಇಲ್ಲ, ನಾನು ಮಾಡಕ್ಕಿಲ್ಲ. ಅದನ್ನೇನು ಹೇಳಿ ಕೇಳಿ ಮಾಡಿಸ್ಕೊಳ್ಳೋದು ನೀನು?
ಹಂಗಲ್ಲ ಕರೆ, ಊರು ತುಂಬ ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಎಲ್ಲರೂ ಕಾಲಿಗೆ ನಾಮ ಇಕ್ಕಿಸ್ಕೊ ಬಂದ್ರೆ ನಾನು ಹಂಗೆ ನಿಂತ್ಕೊಳ್ಳೋಣ?
ಓಹೋ ನಾಮೇಕ ಬೇಕಾ? ಅಲ್ಲಿ ಹೋಗು ಹೊಸ್ಲಲ್ಲಿ ಇಕ್ಕಿವ್ನಿ, ತಕೊಂಡು ಕಾಲಿಗೆ ಬಾಳ್ಕೋಗು.
ನೋಡು ಹಿಂಗೆಯ. ಹ್ಞೂ ಅದೇ ನಾನು ಸಾವಂತ ಬಂದಿದ್ರೆ ಮಾಡುವೆ ಅಲ್ವಾ?
ಮಾಡ್ತೀನಿ. ಏನೀಗ ನೀನೇನು ಎಷ್ಟು ಮಾಡಿ ಸಾಕಾಗಿದೆ ನನಗೆ? ಏನು ನನ್ನ ಹೆಡ್ತಿಗೆ ಸಂಪಾದನೆ ಮಾಡಿ ಮುಡ್ಬೇಕು ಅಂತ ಮಾಡಿದ್ಯೋ, ಇಲ್ಲ ಒಂದು ಉಣ್ಣತಿನ ತಂದು ಕೊಟ್ಟಿದ್ಯೋ, ಇಲ್ಲ ಒಂದು ಬದುಕು ಬಾಲ್ ತಂದು ಕೊಟ್ಟಿದ್ಯೋ, ಇಲ್ಲ ಒಂದು ಬಟ್ಟೆ ಬಾರೆ ತಂದು ಕೊಟ್ಟಿದ್ಯೋ, ಏನು ಮಾಡ್ಸಾಕಾಗಿದ್ದಿ? ನಾಚಿಕೆ ನಿನ್ ಜನ್ಮಕ್ಕೆ ಮಾತಾಡಕ್ಕೆ ನೀನು ನಾಚಿಕೆ ಹೇಳು. ಥೂ, ಅದೇನು ಬಾಳ್ಗಳ ಕಡೆ ನಿಮ್ಮ ಬಾಳಗ್ ಬೆಂಕಿ ಇಕ್ಕ ಮಾತಾಡ್ತಿರ್ತಿರ್ಗ ನಾಚಿಕೆ ನಿನ್ನ ಜನ್ಮಕ್ಕೆ.
ನೋಡು ಯಾವ ಥರದಲ್ಲಿ ಮಾತಾಡಿಯೇ. ನಾನು ಏನಪ್ಪ ಕೇಳ್ಕೊಂಡೆ, ಒಂಚೂರು ನೀರು ತಂದ್ಬಿಟ್ಟು ಕಾಲು ಮೇಲೆ ತಕ್ಳಿಸ್ಬಿಟ್ಟು ಒಂಚೂರು ಅರ್ಶಿನ ಕುಂಕುಮ ಇಕ್ಬಿಟ್ಟು ಗಂಧ ಕಡೆ ತಗೊಂಡು ಬೀಳ್ಬಿಡ್ಲೆ ಅಂದರೆ ಅಕ್ಕಿ ಶುದ್ಧ ಭಾಷಣ ಮಾಡ್ಕೊಂಡು ಕೂತ್ಕತಿಯಲ್ಲ ನೀನು. ಸರಿ, ನೀನು ಬುದ್ಧಿ ಕಲ್ತಿರೋದು.
ಅಯ್ಯೋ ನಿನ್ಗೆ ಒಂದ್ಸತಿ ಅರ್ಥ ಆಯ್ಕಿಲ್ವ ನಂಗೆ ಮಾಡಕ್ಕೆ ಇಷ್ಟ ಇಲ್ಲ ಅಂತ? ನಾನ್ಯಾಕೆ ಮಾಡ ನಿನಗೆ ಪಾತ್ ಪೂಜೆ? ಪಾತ್ ಪೂಜೆ ಮಾಡೋ ಈ ಯೋಗ್ಯತೆ ಉಳ್ಸ್ಕೊಂಡಿದ್ದೀನಿ ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಪೂಜೆ ಮಾಡಿ ಪೂಜೆ ಮಕ್ ಪೂಜೆ ಮಾಡ್ತೀನಿ ನಿನಗೆ. ಇನ್ನೊಂದ್ಸತಿ ಏನಾರ ಪೂಜೆ ಗೀಜೆ ಸುದ್ದಿ ಹತ್ತಿರ ನೀನು. ಓ ಪರವಾಗಿಲ್ಲ, ಇವನು ಸುಮಾರಾಗಿ ಅವನೇ. ಅಲ್ಲಿ ಒಂದು ಮೂರು ಗಾಡಿ ಕೆಲಸ ಬಿದ್ದದೆ, ಬೆಳಗಿಲ್ವಲ್ಲಪ್ಪ, ತೊಳೆದಿಲ್ವಲ್ಲಪ್ಪ, ಬಟ್ಟೆ ಒಗ್ದಿಲ್ವಲ್ಲಪ್ಪ, ಮನೆಗಿನ ಕೊಡೆ ಸೀಟ್ಕೊಂಡು ದೀಪನ ರಸದಂತ ನಾನು ಕೆಲಸನ ಮುಗ್ಸೋದಂತ ನಾನು ತಡ ತಡ ಮಾಡ್ತಾಯಿದ್ರೆ ಇವನಿಗೆ ಒಂಥರ ಸುಮಾನ. ಇವನಿಗೆ ಪೂಜೆ ಮಾಡ್ಬೇಕಂತೆ ಪೂಜೆ ಒಸಿ ಇವನು ಮಾಡಿರೋದು ನನಗೆ ಏನು ಅಪಾತಿ ಬೇಕಾದಂಗೆ ಬುತ್ಕಿ ಬಾಳಿ ತೋರಿಸ್ತಾ ಕುಂತವನೆ, ಬೇಕಾಗಿದ್ದನ್ನ ತಕೊಡ್ತಾ ಕುಂತವನೆ. ಯಾವ ಥರ ಮಾತಾಡ್ತಾನೆ ನೋಡು. ನಾಚಿಕೆ ಮನ ಮರೋದಿದ್ದು ನನ್ನ ಮಗನಿಗೆ, ನಾಚಿಕೆ ಮನ ಮರೋದಿ.
ಅದೇ ಈಗ ಅವನು ಇವನು ಅಂದರೆ ಸರಿಯಾಗಿ ಇಳಿಸ್ಬಿಡ್ತೀನಿ. ಹಿಂಗಾಗಿರೋದಕ್ಕೆ ಊರಲ್ಲಿ ಒಂದು ನಂಗೆ ಚುನಾವಣೆ ಒಂದು ಓಟ್ ಹಾಕಿಲ್ಲ.
ಓಹೋ, ಹಾಕ್ ನಾನೇ ಮಾಡೋಣ. ನೀನು ಯಾವಾಗ ಮಾಡಿವೆ ಅಭಿವೃದ್ಧಿ ಕೆಲಸ? ಅಭಿವೃದ್ಧಿ ಕೆಲಸ ಮಾಡಿವೆ ನೀನು? ಮಾಡಿದ್ರೆ ಆಯ್ತಿತ್ತಿಲ್ವಾ? ಆಗ ಆಕಾರ ಬಿಡೋರು ಆಗೋತ್ತಾಗೋದು ಏನಿಲ್ಲ ಅಂತೀರ, ಸುಮ್ ಸುಮ್ಮನೆ ಹಾಕ್ಬಿಟ್ಟಾರ ನೋಡು. ನಿಮ್ಮ ಮನೆಯವೇ ನಿಮ್ಗೆ ಹೆಂಗ್ ವಿಸಾಯ್ತಾರೆ ಅಂತ ಮಾತಿ ತೋರ್ಸಕ್ ನಾನು ತಂಗಿ ಮಗ ತಂಗಿ ಮಗ ಅಂತಿದ್ದಲ್ಲ, ಈಗ ಗೊತ್ತಾಯ್ತಾ ಹೆಂಗ್ ಮಾಡ್ದ ಅಂತ ನಿನ್ಗೆ?
ಓ ಹೋಗು, ಏನಾದ್ರು ಮಾಡ್ಕೊಳ್ಳಂತೆ. ನನಗೂ ಗೊತ್ತು ಕಲ್ಸೋಕ್ಕೆ ಬುದ್ಧಿಯ, ನಾನು ಕಲಿಸ್ತೀನಿ ಓಲೆ.
ನೀನು ಕಲಿಸ್ತೀನಿ, ನೀನು ಕಲಿಸ್ತೀನಿ ಕಲಿಸ್ತೀನಿ ಅನ್ಕೊಂಡು ನೀನು ಕಲ್ತ್ಕೊತಿದ್ದೆ ಹೊರ್ತು ಅವ್ರಿಗೇನು ಕಲಿಸ್ತೀರ. ಬಾ ಇಟ್ಟು ಹೋಗ್ಬಿಟ್ಟು ಹೊಸ ಮೇಸ್ಕೊಬ್ರಗು. ನಾನು ಮನೆ ತಾಸಿ ಗುಡ್ಸಿ ದೀಪ ಹಚ್ತೀನಿ ಮನೇಲಿ ಇವತ್ತು ಅಮಾವಾಸ್ಯೆ.
ಪೂಜೆ ಮಾಡ್ಲೆ ಪೂಜೆ, ಒಂಚೂರು ಪೂಜೆ ನಾನು ಮಾಡಮ್ ಬಿಡತ್ತಿ. ಊರೆಲ್ಲ ಗಂಡಸುಗಳು ನೋಡಿದ್ರೆ ಹೊಟ್ಟೆ ಉರಿತದ ನನಗೆ.
ಅವ್ರು ಹೆಂಗಿದಾರೆ ಹನ್ನೆರಡು ಇಪ್ಪತ್ತು ಅದ್ವಾಗ ಹೆಂಗಿರು ನೀನುವೇ? ನಿನ್ಗೆ ಮಾಡಕ್ಕಿಲ್ಲ ಅಂದನ ಊರು ತುಂಬ ಸಾಲ ಮಾಡ್ಕೊಟ್ರು ನಂಗೆ ನಿಮ್ದಿಲ್ದಂಗೆ ಮಾಡ್ಬಿಟ್ಟೆ ನೀನು. ತಿರ್ಗಾ ಮಾತಾಡ್ತಿಯಲ್ಲ ನಾಚ್ಕಾಯ್ಕು ನಿನ್ ಜನ್ಮಕ್ಕೆ. ಏನು ಮಾತಾಡಿ ನೀನು? ಓ ಸುಮಾರಾಗ ಅವನೇ ಇವನುವೆ ಪೂಜೆ ಮಾಡ್ಬೇಕಂತೆ ಪೂಜೆಯ.
ಓ ಕಾಳಮ್ಮ ಏನಮ್ಮ?
ಅಲ್ಲ ಕಣಣ್ಣ, ಇವನು ಏನು ಮಾಡ್ಸಕ್ಕಾಗಿದ್ದಾನಣ್ಣ? ಯಾಕಣ ಪೂಜೆ ಮಾಡೋದು ನನ್ನ ಇಷ್ಟ ಕಣ, ನನ್ಗೆ ಇಷ್ಟಾರು ಮಾಡ್ತೀನಿ ಕಷ್ಟಾರು ಬಿಡ್ತೀನಿ. ಪಾತ್ ಪೂಜೆ ಮಾಡ್ಬೇಕಂತಾರ ನಾನೇ ಕಣ ಮಾಡೋಣ. ಏನು ಮಾಡ್ಸಕ್ಕಾಗಿದ್ದಾನೆ, ಏನು ಮಾಡಿ ದಬಾಕಿದ್ದಾನೆ ನಮಗೆ? ಏನು ವಾಳೆ ಜುಮ್ಕಿ ಬೇಕಾದಂಗೆ ಮಾಡಿಸ್ಕೊಟ್ಟಿದ್ದಾನೆ ನನಗೆ. ಹೇಳ್ತಾನೆ ಇವ್ನು ನಾಚ್ಕಾಯ್ಕೋಣ ಇವನಿಗೆ.
ಅಯ್ಯೋ ಓಲೆ ಈಗ ಓಲೆ ಈಗ ಅಣ್ಣಕುಟೆ ಏನು ಮಾತು. ಓ ಇದೇನು ಪಡಿತ್ರ ತಿರ್ಗಾ ಬಂದ್ಬಿಟ್ರಿ? ಅಯ್ಯೋ ಏನಿಲ್ಲ ಕಣಪ್ಪ, ಹೋಯ್ತಿದೆ. ಓಹೋ ಏನಿದು ಮನೆಯಣ್ಣ ಹಂಗ ಸುಳ್ಳು ಹೇಳ್ದ ನೀನು? ಅಯ್ಯೋ ಎಂತ ಸುಳ್ಳು ಹೇಳ ನಾನು?
ನಿಜ ಸುಮ್ಮನಂಗೆ ಅನ್ಕೋ ಹೋಗಳ ಗಿಂಜಾಡ್ಕೊಂಡು ಆಮೇಲೆ ಬಂದು ಮಾಡ್ತಾಳೆ ಪಾದ ಪೂಜೆ. ಓ ಮಾಡ್ತಾಳೆ ಮಾಡ್ತಾಳೆ ಬಿಡಪ್ಪ, ನೀನು ಇರ್ತಿ ನೋಡ್ದು ಇಷ್ಟ ಕಂಟಕತ್ತೆ. ಅಯ್ಯೋ ಸಿಕ್ಕಿಲ್ಲ ಪಂಡಿತ್ರೆ, ಅಲ್ಲಿ ಯಾರಿಗೂ ಹೇಳ್ಬೇಡಿ, ಜನಗಳ್ಗೆ ಆಯ್ಕಿಲ್ಲ ನಮ್ಮ ಕಂಡ್ರೆ ಹೇಳಕ್ಕೆ ಹೋಗ್ಬೇಡಿ. ನಾನೇ ಕೇಳನೆ, ನಂಗೇನು ಹುಚ್ಚ ಹೇಳಕ್ಕೆ. ಇನ್ನೇನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ? ನೋಡ್ರಪ್ಪ ನೋಡಿ ನಿಮ್ಮ ಕಾಳಕ ಯಾವ ಬುದ್ಧಿ ಕಲ್ತಾವಳೆ ಅಂತ. ಅಲ್ಲಕಂಡ್ರಪ್ಪ ಒಂದ್ಸತಿ ಪೂಜೆ ಮಾಡ್ರೆ ಏನಾದದು ಹೇಳಿ ನೀವೇ, ನನಗೆ ಸರಿಕಿಲ್ವಾ ನಾನು ಹೆಂಡ್ತಿ ಪೂಜೆ ಮಾಡಬೇಕು ಅಂದ್ಬಿಟ್ಟು. ಏನತ್ತ ಕೈಲಿ ಬಾಯ್ಲಿ ಅಂತ ಹೆಂಗೆ ಬಾಯಿಗೆ ಬರ್ತದೆ ಹಂಗೆ ಬೊಗಳ್ತಾಳೆ. ಏನು ಮಾಡಿರಿ ನೀವೆಲ್ಲರೂ ನನ್ನ ಕರುಣೆ ತೋರಿ, ಇದೊಂದು ಸತಿ ನಾನು ಗೆಲ್ಸ್ಕೊಟ್ಬಿಟ್ಟಿದ್ರೆ ನಾನು ಏನು ಅಂತ ತೋರ್ಸನು. ಆಯಿತು ಈ ಸತಿ ಆಡಿದೋಲಿ, ಮುಂದಿನ ಸತಿಗಾರೇ ನೀವು ನಮಗೆ ಅವಕಾಶ ಮಾಡಿಕೊಡ್ಬೇಕು, ನಮ್ಮನ್ನ ಗೆಲ್ಸ್ಕೊಡ್ಬೇಕಾಗಿ ಈ ಮುಖನ ಬೇಡ್ಕತ್ತೀನಿ ನಿಮ್ಮ ಕೈಲಿ. ಸರಿರಪ್ಪ, ಹೊಸಿ ಬುದ್ಧಿ ಹೇಳಿ ನಿಮ್ಮ ಕಾಳಕ್ಕೊಂದು ಕಮೆಂಟ್ ಮಾಡಿ. ಪಾಪ ಮರಿಯಣ್ಣನಿಗೆ ಒಂಚೂರು ಕಾಲು ಪಾದ ಪಾದ ಪೂಜೆ ಮಾಡುವಂತ ಊರಲ್ಲೆಲ್ಲ ಮಾಡಿಸ್ಕೊಂಡು ಬರ್ತವೆ ಗಂಡೈಕ್ಳುಗಳು ಗಂಡಸುಗಳೆಲ್ಲ. ನಾನು ಹಂಗೆ ಇದ್ದರೆ ಏನನ್ನಕ್ಕಿಲ್ಲ ಜನಗಳು. ಹಾಂ ನೋಡು ಇವನಿಗೆ ಎರ್ತೀನಿ ಬೆಲೆ ಕೊಡೋಕ್ಕಿಲ್ಲ ಅನ್ನಕ್ಕಿಲ್ವಾ? ಏನು ಮಾಡಿರಿ ಬಡತಕ್ಕೆ ಹೇಳ್ತೀನಿ ಹೊಸ ನ್ಯಾಯ ಬುದ್ಧಿ ಕಲೀಲೆ ಕಲೀರಿ ಅಂತ ಎಷ್ಟು ಹೇಳಿದ್ರು ನನ್ನ ಮಾತನ್ನ ಕಿವಿ ಮೇಕೆ ಹಾಕಳಕ್ಕಿಲ್ಲ ಹಾಕಂಡ್ರಪ್ಪ. ಅಯ್ಯೋ ಸುಮ್ಕಿರಿ ಅತ್ತಗೆ, ನಾನು ಹಣೆ ಬರವೇ ಸರಿಲ್ಲ, ಏನು ಮಾಡೋಕ್ಕೋದ್ರು ಎಡವಟೆ ಆಯ್ತದೆ. ಅಯ್ಯೋ ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ತಾರೆ ನೋಡಿ ನೋಡಿ. ಆ ಸೋಮಪ್ಪ ನಾನು ವಿರೋಧವಾಗಿ ನಿಂತ್ಕೊಬಿಟ್ನಲ್ಲ, ನಮ್ಮ ಸಾದ್ರು ಮಾವ ನಿಂತ್ಕೊಂಡು ಗೆಲ್ಲಿ ಅನ್ನೋದು ಅವನಲ್ಲಿ ಬರ್ಲಿಲ್ವಲ್ಲ. ಅವ್ನು ಅರ್ಜಿ ಹಾಕ್ಲಿಲ್ಲ ಅಂದ್ರೆ ನಾನೇ ಗೆದ್ದಾಕ್ಬಿಡೋನು, ನಾನೇ ಗೆಲ್ತಿದ್ದು. ಏನು ಮಾಡಿರಿ, ಅರ್ಜಿ ಬೇರೆ ಹಾಕ್ಬಿಟ್ಟ. ನೀವುಗಳು ಅವಳನ್ನ ಅವನ್ನೇ ಗೆಲ್ಸ್ಬಿಟ್ರಿ. ಏನು ಮಾಡೋಕ್ಕಾಗಿಲ್ಲ. ಇನ್ನೊಂದು ಸತಿಗಾರೆ ನನಗೆ ಅವಕಾಶ ಮಾಡಿಕೊಟ್ರಪ್ಪ. ನೋಡಿ ಈಗ ಮನೆ ಒಳಗೆ ಗೌರವ ಸಿಗ್ತಿರ ನನಗೆ, ಕೈಲಿ ಬೈಲಿ ಅಂತ ಹಂಗೆ ಮಾತಾಡ್ತಾರೆ, ಮಾತಾಡ್ಸ್ಕೋಬೇಕು. ಒಂಚೂರು ನೀವು ಅವಕಾಶ ಮಾಡಿಕೊಟ್ಟಿದ್ರೆ ನನಗೆ ಯಾಕೆ ಹಿಂಗೆಲ್ಲ ಆಗಬೇಕಾಗಿತ್ತು? ನಾನು ಗೊತ್ತಿನಲ್ಲೇ ಇರೋನು, ಹಾಂ ನೀವು ಅವಕಾಶ ಮಾಡಿಕೊಡ್ಲಿಲ್ಲ. ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಆಗದೆ, ಏನು ಮಾಡೋಕ್ಕಾಗಿಲ್ಲ. ಬಂದಿದ್ದಾರನ್ನುವೇ ಸ್ವೀಕರಿಸ್ಕೊಂಡು ಹೋರೇಬೇಕು. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.